ಮಜಾ ಮಾಡಿ ಮಕ್ಕಳೇ.
ಶಾವಂತಿಗೆ ಹೂವ ಒಂದು ತಟ್ಟೆಗೆ ಎಲ್ಲ ಉದುರಿಸ್ಕೊಂಡು ಬಂದಾಗ ಉಗ್ಬೇಕಂತೆ. ಚೆಲ್ಲಕ್ಕೆ ಅವನ್ನ ಬಿಳಿ ಬಿಳಿಯಾಗಿ
ಮಜಾ ಮಾಡಿ ಮಕ್ಕಳೇ.
ಪ್ರಾಚೀನ ಮತ್ತು ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ನಾಣ್ಯ ಮತ್ತು ನೋಟುಗಳ ಪ್ರದರ್ಶನ. ನಾಣ್ಯ ಸಂಗ್ರಹಕಾರರು ಶ್ರೀ ಶಾಂತಕುಮಾರ್ ಬಿ ಗೋಟೂರು ಇವರು. ಈ ಕಾರ್ಯಕ್ರಮವನ್ನು ಈ ಶಾಲೆ ಸ್ಥಾಪನೆಯಾದಾಗ ನಮ್ಮ taranagar ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾಗಿದ್ದು ಈ ಶಾಲೆ ಸ್ಥಾಪನೆಗೆ ಅತ್ಯಂತ ಹೆಚ್ಚಿನ ಶ್ರಮ ವಹಿಸಿದ ಕವಿತಾ ಮಾರುತಿಗೌಡ ಸರ್ ಅವರು. ಅದೇ ರೀತಿ ಕೈಗಳು ಈ ಶಾಲೆ ಸ್ಥಾಪನೆಗೆ ನೀರೆರೆಸಿದ್ದವು. ಅವೇ ಈ ಶಾಲೆಯ ನೋಟು ಪ್ರದರ್ಶನಕ್ಕೆ.
ನಮ್ಮ ಶಾಲೆಯ ಬೆಳ್ಳಿ ಹಬ್ಬ ಹಾಗೂ ವಾರ್ಷಿಕೋತ್ಸವದ ಕಾರ್ಯಕ್ರಮದ ಪ್ರಯುಕ್ತ ನನ್ನ ಫೋನ್ ಕರೆಗೆ ಹೋಗೊಟ್ಟು ಶ್ರೀಯುತ ಶಾಂತಕುಮಾರ್ ಅವರು 146ನೇ ನಾಣ್ಯ ನೋಟು, ಪ್ರಾಚೀನ ಕಾಲದಿಂದ ಇಲ್ಲಿಯವರೆಗಿನ ನಾಣ್ಯ ನೋಟುಗಳ ಪ್ರದರ್ಶನ ಕಾರ್ಯಕ್ರಮವನ್ನು ನಮ್ಮ ಶಾಲೆಯಲ್ಲಿ ಹಮ್ಮಿಕೊಂಡಿದ್ದು, ಅದು ಎಲ್ಲರೂ ಮೆಚ್ಚುವಂತ ಹಾಗೂ ಐತಿಹಾಸಿಕವಾದಂತ ಕಾರ್ಯಕ್ರಮ ಆಗಿರುತ್ತೆ. ಯಾಕಂದ್ರೆ ಅಲ್ಲಿ ವಿಜಯನಗರ ಕಾಲದಿಂದ ಹಿಡಿದು ಈಗಿನ ಪ್ರಸ್ತುತದವರೆಗೆ ನಮ್ಮ ದೇಶದ ವಿದೇಶದ ಕರೆನ್ಸಿಗಳು ಅಂತ ಏನ್ ಕರಿತೀವಲ್ಲ, ನೋಟು ನಾಣ್ಯ ಅಂತ ಏನ್ ಕರಿತೀವಲ್ಲ, ದುಡ್ಡು ಅಂತೀವಲ್ಲ, ಅವುಗಳ ಎಲ್ಲವನ್ನ ಅವರು ಸಂಗ್ರಹ ಮಾಡಿ ಹವ್ಯಾಸಿ ನಾಣ್ಯ ಸಂಗ್ರಹಗಾರರಾಗಿದ್ದಾರೆ. ಅವರು ಅತ್ಯುನ್ನತವಾದ ಸಾಧನೆಯನ್ನ ಮಾಡ್ತಾ ಇದ್ದಾರೆ. ಹೀಗೆ ಅವರ ಸಾಧನೆ, ಅವರ ಪ್ರದರ್ಶನ ಯಶಸ್ವಿ ಆಗ್ತಾ ಹೋಗ್ಲಿ, ಅವರಿಗೆ ಉನ್ನತವಾದ ರೆಕಾರ್ಡ್ಗಳು ದಾಖಲೆ ಆಗ್ಲಿ ಅಂತೇಳಿ ಅವರಲ್ಲಿ ಆಶಿಸುತ್ತಾ ನಮ್ಮ ಶಾಲಾ ಕಾರ್ಯಕ್ರಮಕ್ಕೆ ಬಂದು ಅವರ ಪ್ರದರ್ಶನವನ್ನ ಮಾಡಿಕೊಟ್ಟಿದ್ದಕ್ಕಾಗಿ ಬೆಳಗ್ಗೆ ಅವರೇ ಫೋನ್ ಮಾಡಿ ನಾವು ಇವತ್ತು ಬರ್ತಿದ್ರಿ ಸರ್ ಅಂತ ಕೇಳಿ ಬರ್ತೀನಿ ಸರ್ ಅಂತ ಒಪ್ಕೊಂಡು ಬಂದಿದ್ದಾರೆ. ಹಾಗಾಗಿ ನಮ್ಮ ಶಾಲೆಯ ಪರವಾಗಿ ಅವರಿಗೆ ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸುತ್ತಾ ನಮ್ಮ ಶಾಲೆಯ ಒಂದು ಸಣ್ಣ ಕಿರು ಕಾಣಿಕೆಯನ್ನು ಅವರು ಸ್ವೀಕರಿಸಿ.
ಬೇಕಂತೇಳಿ ಮತ್ತೊಮ್ಮೆ ವಿನಂತಿ ಮಾಡ್ಕೊಳ್ತೀನಿ. ಇದೀಗ ತಾನೇ ನಮ್ಮ ಕರೆಗೆ ಹೋಗೊಟ್ಟು ನಮ್ಮ ಕ್ಲಸ್ಟರ್ನ ಮತ್ತೋರ್ವ ಸ್ನೇಹಿತ ಹಾಗೂ ಬನ್ನೇಟಿ ಶಾಲೆಯ ಮುಖ್ಯೋಪಾಧ್ಯಾಯರಾಗಿರ್ತಕ್ಕಂಥ ಶ್ರೀಯುತ ತಿಪ್ಪೇಸ್ವಾಮಿ ಅವರು ಕೂಡ ಆಗಮಿಸಿರ್ತಾರೆ. ಅವರಿಗೆ ಈ ಕಾರ್ಯಕ್ರಮದ ಪರವಾಗಿ ತುಂಬು ಹೃದಯದ ಸ್ವಾಗತವನ್ನು ಬಯಸ್ತಾ ಇದ್ದೀನಿ.